ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ನಮ್ಮ ಪುರಸಭೆಯಲ್ಲಿ ಇಲ್ಲ ಅಂತೇಳಿ ನಿಮಗೆ ಪಕ್ಕ ಮಾಹಿತಿ ಇದೆಯಾ? ಏನು ಹುಡುಕ್ಬೇಕಾ ಇನ್ನ? ಸುಮ್ಮನೆ ಮಾತಿಗೆ ಕಳೆದೋಗಿದಾವ ಅಂತೇಳಿ ಹೇಳೋದಲ್ಲ. ನೀವೇನ್ ಗ್ರೇಡ್ 1 ಅಂತೇಳಿ ನೀವೇನ್ ಬೈಫರ್ಕೇಶನ್ ಮಾಡಿದಿರಲ್ಲ, ಅದಕ್ಕೆ ಪುರಸಭೆ ಇನ್ಕಮ್ ಬರೋ ತರ ಅವ್ರು ಇದು ಏನ್ ಫಿಕ್ಸೇಷನ್ ಇದೆಯಲ್ಲ, ಅದು ತುಂಬಾ ಹಳೇದೇ ಇದೆ. ಅದಕ್ಕೆ ಪುರಸಭೆಗೆ ಅನುಕೂಲ ಆಗಿರ್ಬೇಕು, ಅವರಿಗೂ ಅನುಕೂಲ ಆಗಿರ್ಬೇಕು.
ಸಂಡೂರು ಪುರಸಭೆ ಕಾರ್ಯಾಲಯದ ವತಿಯಿಂದ ನಡೆಸಿದ ಸಾಮಾನ್ಯ ಸಭೆಯಲ್ಲಿ ಭಾಗವಹಿಸಿದ್ದ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ 23 ವಾರ್ಡಿನ ಸದಸ್ಯರೆಲ್ಲರೂ ಪಟ್ಟಣದಲ್ಲಿ ಸಾರ್ವಜನಿಕರಿಗೆ ಸಮರ್ಪಕವಾಗಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತೆ ಮುಖ್ಯಾಧಿಕಾರಿಗಳಿಗೆ ಒತ್ತಾಯಿಸಿದರು.
ಇದಕ್ಕ ಏನ್ ಪ್ರಾಬ್ಲಮ್ ಸೊಲ್ಯೂಷನ್ ಕೊಡ್ತೀರಿ ಹೇಳಿ, ಎದ್ದೇಳಿ.
ರಿಪೇರಿ ಅಂತ ಬರ್ತಾರೆ. ಯಾವ ಟ್ಯಾಕ್ಟ್ರಿ ರಿಪೇರಿ? ಇರೋ ಮೂರು ಟ್ಯಾಕ್ಟ್ರಿ ಅವ ನಂಬರ್ ಇಲ್ಲ. ಕೆಲವೊಂದಕ್ಕೆ ನಂಬರ್ ಅದಾವ, ರಿಜಿಸ್ಟ್ರೇಷನ್ ನಂಬರ್ ಐತೆ. ಕೆಲವೊಂದಕ್ಕೆ ನಂಬರ್ ರಿಪೇರಿ ಅಂದ್ರೆ ಏನ್ ರಿಪೇರಿ?
ಸುಮ್ಮನೆ ಮೂರು ಸೀಲ್ ಗುದ್ದಿ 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 ಕ್ರಿಯೇಟ್ ಮಾಡಿ ಇನ್ನೊಬ್ಬರಿಗೆ ಮುಜುಗರ, ಸಾರ್ವಜನಿಕರಿಗೆ ಅಣ್ಣ ತಮ್ಮರ ಜಗಳ, ಕೊಡ ತಗೊಳ ಜಗಳ, ಯಾವ್ದೋ ಕ್ರಿಮಿನಲ್ ಕೇಸ್ ಐತಂತ ಹಾಕ್ಯಾರಪ್ಪ, ನಾಳೆ ಬಂದಿಲ್ಲ ಅಂದ್ರೆ ಹೆಂಗ? ಈ ತರ ಸೃಷ್ಟಿ ಜಾಸ್ತಿ ಮಾಡ್ಕೊಳೋದ್ರಿಂದ ನಾವು ನಾಳೆ ಸಾರ್ವಜನಿಕರಿಂದ ಎಲೆಕ್ಟ್ ಆಗಿ ಬಂದಿರ್ತೀವಿ, ನಮ್ಗೆ ನಾಳೆ ಕೇಳ್ತಾರೆ.
ಅವ್ರ ಆಸ್ತಿ, ಅವ್ರ ತೆರಿಗೆ, ಅವ್ರ ದುಡ್ಡು. ಅದಕ್ಕೆ 20 ಸೀಲ್ ಹಾಕ್ತೀರಾ? ಏನ್ ಕಳ್ಳರನ ಪಬ್ಲಿಕ್ಸ್? ಯಾಕೆ ಫಾರಂ 3 ಸೈನ್ ಮಾಡಕ್ ಅವಕಾಶ ಐತೆ, ಮಾಡ್ರಿ. ಯಾಕೆ ಸೀಲ್ಗಳು ಹಾಕ್ತಿದ್ದೀರಾ?
ಮುಖ್ಯಾಧಿಕಾರಿಗಳಿಗೆ ಅದನ್ನ ಬಿಲ್ ಕೊಡೋದು ದೊಡ್ಡದಲ್ಲ, ಬಿಲ್ಲು ಸೃಷ್ಟಿನೂ ಕೂಡ ಮಾಡಬಹುದು, ಬಿಲ್ಲು ಸೃಷ್ಟಿಗಳು ಕೂಡ ಮಾಡಿ ಬಿಲ್ ಬರ್ಕೋಬಹುದು. ಅದು ಆಗಬಾರ್ದು. ದಯವಿಟ್ಟು ಅದನ್ನ ಗಂಭೀರವಾಗಿ ಚರ್ಚೆ ತಗೊಳ್ಳಿ.
ಸದಸ್ಯರಾದ LH Shivakumar, Veeresh Sinde, KV Suresh, Hanumesh, K Harish, Abdul Munaf, Lakshmidevi ಮಾತನಾಡಿ, ನಾರಿಹಳ್ಳ ಜಲಾಶಯ ತುಂಬಿದೆ, ನೀರಿಗೆ ಕೊರತೆ ಇಲ್ಲ, ಆದರೆ ಪೂರೈಕೆ ಸರಿಯಾಗಿ ಆಗುತ್ತಿಲ್ಲ. ನೀರು ಪೂರೈಕೆಯ ಸೂಪರ್ವೈಸರ್ಗಳಿಗೆ ಕರೆ ಮಾಡಿದರೆ ಕರೆ ಸ್ವೀಕರಿಸುವುದಿಲ್ಲ. ಕೆಲವೆಡೆ ನೀರು ಪೋಲಾಗುತ್ತಿರುವುದರಿಂದ ಸರಿಯಾದ ಕ್ರಮ ಕೈಗೊಳ್ಳಬೇಕಿದೆ. ಈಗ ಪಟ್ಟಣದಲ್ಲಿ 15 ದಿನಕ್ಕೊಮ್ಮೆ ಕುಡಿಯುವ ನೀರನ್ನು ಪೂರೈಸುತ್ತಿದ್ದೀರಿ. ಮುಂಬರುವ ಬೇಸಿಗೆಯಲ್ಲಿ ನೀರಿನ ಸಮಸ್ಯೆ ಉಂಟಾದರೆ ಜನತೆ ಪುರಸಭೆ ಕಾರ್ಯಾಲಯಕ್ಕೆ ಖಾಲಿ ಕೊಡಗಳೊಂದಿಗೆ ಮುತ್ತಿಗೆ ಹಾಕುವ ಸಂಭವ ಉಂಟಾಗುತ್ತದೆ. ನೀವು ಜಾಗೃತರಾಗಿ ಕೂಡಲೇ ಕುಡಿಯುವ ನೀರಿನ ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಿ 4 ದಿನಕ್ಕೆ ಒಮ್ಮೆಯಾದರೂ ನೀರನ್ನು ಪೂರೈಸಲು ಕ್ರಮ ಕೈಗೊಳ್ಳಿ ಎಂದು ಒತ್ತಾಯಿಸಿದರು. ಇದಕ್ಕೆ ಪ್ರತಿಯಾಗಿ ಮುಖ್ಯಾಧಿಕಾರಿ ಕೆ ಜಯಣ್ಣರವರು ಮಾತನಾಡಿ, ಪಟ್ಟಣದಲ್ಲಿರುವ 4 ಓವರ್ಹೆಡ್ ಟ್ಯಾಂಕ್ಗಳಲ್ಲಿ ಒಟ್ಟು 37 ಲಕ್ಷ ಲೀಟರ್ ನೀರು ಶೇಖರಣೆಯಾಗಲಿದ್ದು, ಈಗಿರುವ ಜನಸಂಖ್ಯೆಗೆ ನೀರು ಪೂರೈಸಲು ಒಟ್ಟು 65.50 ಲಕ್ಷ ಲೀಟರ್ನಷ್ಟು ನೀರು ಬೇಕಾಗುತ್ತದೆ. ಹೀಗಿರುವಾಗ ವಿದ್ಯುತ್ ಸಮಸ್ಯೆ ಉಂಟಾದಲ್ಲಿ ನೀರು ಸರಬರಾಜಿನ ಮೇಲೂ ಪರಿಣಾಮ ಉಂಟಾಗುತ್ತದೆ. ಪಂಪ್ ಹೌಸ್ನಲ್ಲಿನ 2 ಟಿಸಿಗಳು ಸುಟ್ಟ ಕಾರಣ ನೀರಿನ ಪೂರೈಕೆಯಲ್ಲಿ ತೊಂದರೆಯಾಗಿತ್ತು. ಪಟ್ಟಣದಲ್ಲಿ ಒಟ್ಟು 118 ಕೊಳವೆ ಬಾವಿಗಳಿದ್ದು, ಅವುಗಳಲ್ಲಿ 116 ಕೆಲಸ ನಿರ್ವಹಿಸುತ್ತಿವೆ ಹಾಗೂ ಒಟ್ಟು 111 ಮಿನಿ ಟ್ಯಾಂಕ್ಗಳಿವೆ ಎಂದು ತಿಳಿಸಿದರು.
ನಾವು ಎಲ್ಲರಿಗೂ ನೋಟಿಸ್ ಕೊಟ್ಟಿದ್ವಿ. ಏನಂತ ಗೊತ್ತಾ? ಈ ಟ್ಯಾಪ್ಗಳಿಲ್ಲ ಹಿಂದಿನರಿಗೆ ನನಗೂ ಚಾರ್ಜ್ ಕೊಟ್ಟಿಲ್ಲ, ನಮಗೂ ಚಾರ್ಜ್ ಕೊಟ್ಟಿಲ್ಲ ಅಂತ ಹೇಳ್ತಿದ್ದಾರೆ. ಹಿಂದಿನ ಸರ್ ROನು ಕೇಳಿದೀನಿ, ಈಗಿನ ರೆವಿನ್ಯೂ ಇನ್ಸ್ಪೆಕ್ಟರ್ ಕೇಳಿದೀನಿ, ಬಿಲ್ ಕಲೆಕ್ಟರ್ನು ಕೇಳಿದೀನಿ, ಮತ್ತೆ ವಿಷಯ ಗುಮಾಸ್ತರನ್ನ ಕೇಳಿದೀನಿ. ನಮಗೆ ಯಾರು ಚಾರ್ಜ್ ಕೊಟ್ಟಿಲ್ಲ ಸರ್, ನಮ್ಮ ಹತ್ರ ಇಲ್ಲ ಅಂತ ಹೇಳ್ತಾರೆ. ನೀವು ಅನುಮಾನ ಇದ್ದರೆ ಕೇಳ್ಬೋದು, ಇಲ್ಲೇ ಕುಂತಿದ್ದಾರೆ ನಮ್ಮ ಇಂಜಿನಿಯರ್ನ. ನನ್ನ ಮಾಹಿತಿ ಪ್ರಕಾರ, ನಾನು ಕೇಳಿರೋ ಪ್ರಕಾರ ಸಾರ್ವಜನಿಕರಿಗೂ ಗೊತ್ತಾಗಲ್ಲ ಅಂತ ಏನು ಆಸ್ತಿನ ಏನು ನಾನು ಬಂದ್ಮೇಲೆ ಮೂರು ಕೇಳಿದೆ, ಮೂರು ಡೂಪ್ಲಿಕೇಟ್ ಸಿಕ್ಕಿದೆ ನನಗೆ ಬಂದ್ಮೇಲೆ.
ಹೋಗ್ತಾರೆ ಸರ್, ಬುಕ್ ಅವರು. ಅಲ್ಲ ಸರ್, ಬುಕ್ ಹೋಗ್ತಾರೆ ಸರ್ ಅವರು.
30 40 ಇರೋದನ್ನ ಅದು ಹೆಂಗೆ ಫಾರಂ 3 ಕ್ರಿಯೇಟ್ ಮಾಡ್ಕೊಂಡ್ರು ಏನು ಮಾಡಿದ್ರೆ ಗೊತ್ತಿಲ್ಲ. ನನ್ ಬಂದೆಲ್ಲ ನನಗೆ ಖಾತೆ ಮಾಡಕ್ಕೆ ಬಂದಿತ್ತು, ನಾನು ಮಾಡಿಕೊಟ್ಟಿಲ್ಲ. ಡೋರ್ ನಂಬರು ತಪ್ಪು ಮಾಡಿದ್ದಾರೆ, ಮೆಜರ್ಮೆಂಟು ತಪ್ಪು ಮಾಡಿ ಅವ್ರ ಅನುಕೂಲಕ್ಕೆ ತಕ್ಕ ಮಾಡ್ಕೊಂಡ್ ಬಂದಿದ್ದು.
ಸರ್, ದಯಮಾಡಿ ಈ ಉತ್ತರಕ್ಕೆ, ಈ ಪ್ರಶ್ನೆಗೆ ಉತ್ತರ ಸಿಗಲ್ಲ. ಹಂಗೇನಿದ್ರೆ ನೀವು ಮಾಡ್ಕೊಡಕ್ಕೆ ಹೋಗ್ಬೇಡಿ.
ಹಂಗಲ್ಲ,
ಅಲ್ಲ, ಕೇಳ್ರಿ, ಇಲ್ಲಿ ನೀವು ರಾಂಗ್ ಮೆಸೇಜ್ ಕೊಡ್ಬೇಡಿ.
ರಾಂಗ್ ಮೆಸೇಜ್ ಅಂತ ಹೇಳ್ತೀನಿ ನಾನು.
ಈಗ ನೀವು ಸೀಲ್ ಹಾಕೋ ಉದ್ದೇಶ ಅಂತ ನಾವು ಕೇಳ್ತೀವಿ. ನಾವು ಸೀಲ್ ಹಾಕಿದ್ ಕೇಳ್ತೀವಿ.
ಸೀಲ್ ಹಾಕಕ್ಕೆ ಹೇಳ್ತಿರೋದು, ನಾನು ಹೇಳಕ್ಕೆ ಹೊರಟಿರೋದು.
ರಾಂಗ್ ಅಲ್ಲ, ರಾಂಗ್ ಕೊಡ್ಬೇಡಿ ಅಮ್ಮ.
ಒಂದು ಪ್ರಾಪರ್ಟಿ ಕ್ರಿಮಿನಲ್ ಮೊಕದ್ದಮೆಯಲ್ಲಿ ಕೇಸ್ ಇದ್ರೆ ಮಾತ್ರ ಅಂತ ಸೀಲ್ ಹಾಕ್ರಿ.
ಹಿಂದೆ ಮಾಡ್ಕೊಡ್ಬೇಡಿ ನೀನು.
ನಂತರ ಸದಸ್ಯರಾದ ಮಾಳ್ರಾಮಪ್ಪ, ಅಬ್ದುಲ್ ಮುನಾಫ್, ಕೆ ಹರೀಶ್ ಮಾತನಾಡಿ, ಪುರಸಭೆ ಮಳಿಗೆಗಳಿಂದ ಬರಬೇಕಾದ ಬಾಡಿಗೆ ಹಣ ಸುಮಾರು 70 ಲಕ್ಷದಷ್ಟು ಬಾಕಿ ಇದೆ. ಇನ್ನು ಕೆಲ ದಿನಗಳಲ್ಲಿ ಪುರಸಭೆ ಮಳಿಗೆಗಳನ್ನು ನೂತನ ಬಸ್ ನಿಲ್ದಾಣದ ನಿರ್ಮಾಣಕ್ಕಾಗಿ ನೆಲಸಮ ಮಾಡಲಿದ್ದಾರೆ. ಈ ಹಣ ವಸೂಲಿ ಮಾಡಿದರೆ ಅಭಿವೃದ್ಧಿ ಕಾರ್ಯಗಳಿಗೆ, ಗುತ್ತಿಗೆ ಆಧಾರಿತ ಸಿಬ್ಬಂದಿ ವೇತನಕ್ಕೆ ಉಪಯೋಗ ಮಾಡಬಹುದಾಗಿತ್ತು. ಆದರೆ ಬಾಕಿ ಹಣ ವಸೂಲಿಗೆ ನೀವು ಯಾವ ಕ್ರಮ ಕೈಗೊಂಡಿದ್ದೀರಿ ಎಂದು ಪ್ರಶ್ನಿಸಿದರು. ನಂತರ ಕೆ ಹರೀಶ್ ಮಾತನಾಡಿ, ಈ ಬಗ್ಗೆ ಪುರಸಭೆಯಲ್ಲಿ ದಾಖಲಾತಿಗಳಿಲ್ಲ, ಕಳೆದು ಹೋಗಿವೆ ಎಂದು ಅಧಿಕಾರಿಗಳು ತಿಳಿಸುತ್ತಾರೆ. ಹಿಂದಿನ ಅಧಿಕಾರಿಗಳಿಗೆ ಈ ಬಗ್ಗೆ ನೋಟಿಸ್ ಕಳುಹಿಸಿ ಎಂದು ಹೇಳಿದಾಗ ಪುರಸಭೆ ಅಧ್ಯಕ್ಷರಾದ ಸಿರಾಜ್ ಹುಸೇನ್ ಮಾತನಾಡಿ, ದಾಖಲೆಗಳು ಕಳೆದು ಹೋಗಿವೆ ಎಂದು ಹೇಳುತ್ತಿರುವುದು ಎಷ್ಟರ ಮಟ್ಟಿಗೆ ನಿಜವೋ ಸುಳ್ಳೋ ಗೊತ್ತಿಲ್ಲ. ಇದರ ಬಗ್ಗೆ ಕಠಿಣ ಕ್ರಮ ಕೈಗೊಳ್ಳಲು ನಾವು ತೀರ್ಮಾನಿಸುತ್ತೇವೆ ಎಂದು ತಿಳಿಸಿದರು.
ನಮ್ಮ ಪುರಸಭೆಯಲ್ಲಿ ಇಲ್ಲ ಅಂತೇಳಿ ನಿಮಗೆ ಪಕ್ಕ ಮಾಹಿತಿ ಇದೆಯಾ? ಏನು ಹುಡುಕ್ಬೇಕಾ ಇನ್ನ? ಅದೆಲ್ಲ ಬೇಡ. ನಿಮಗ್ ಮಾಹಿತಿ ಇದೆಯಾ ಇಲ್ಲ? ಇವ್ರು ಕಳೆದೋಗಿದೆ ಅಂತ ಹೇಳ್ತಿದಾರಲ್ಲ, ಕಳೆದೋಗಿದೆಯಾ ಇಲ್ಲ? ಹುಡುಕಿದ್ರೆ ಸಿಗ್ತಾವ? ಹುಡುಕಿದ್ರೆ ಸುಮ್ನೆ ಮಾತಿಗೆ ಕಳೆದೋಗಿದಾವ ಅಂತೇಳಿ ಹೇಳೋದಲ್ಲ. ಇದ್ರೆ ಕರೆಕ್ಟಾಗಿ ಹುಡುಕ್ರಿ, ಇಲ್ಲ ಅಂದ್ರೆ ಇಲ್ಲ ಅಂತೇಳಿ ರಿಪೋರ್ಟ್ ತಗೊಳ್ರಿ. ನೆಕ್ಸ್ಟ್ ಮೀಟಿಂಗಿಗೆಲ್ಲ ಅದು ಕಳೆದೋಗಿದಾವ ಏನು ಇನ್ನ ಹುಡುಕ್ತಾ ಇದೀವ ಏನಾದ್ರೂ ಬರವಣಿಗೆದಲ್ಲಿ ಮೀಟಿಂಗ್ ಅಲ್ಲಿ ಬರ್ಬೇಕು. ಅದಕ್ಕೆ ಯಾರಿದಾವ, ಅದಕ್ಕಿಂತ ಮುಂಚೆ ಯಾರ್ಯಾರು ಹ್ಯಾಂಡ್ ಓವರ್ ಮಾಡಿಲ್ಲ ಎಲ್ಲರಿಗೂ ನೋಟಿಸ್ ಕಳಿಸಿ.
ಅಧ್ಯಕ್ಷರೇ, ನಾನು
ತಡ್ರಿ, ಒಂದ್ 2 ನಿಮಿಷ ಹೇಳ್ತೀನಿ. ಆಮೇಲೆ 73 ಲಕ್ಷದ ಯಾರ್ಯಾರು ನಾವು ದುಡ್ಡು ಬರ್ಬೇಕಂತ ಹೇಳಿದ್ರು ಪಕ್ಕ ಮಾಹಿತಿ ಯಾರ್ಯಾರು ಅವ್ರು ಏನಂತೀರ ನೀವು? ಯಾರು ಅಗ್ರಿಮೆಂಟ್ ಮಾಡಿಕೊಟ್ಟಿರ್ದ ಅವರು ಎಲ್ಲ ಮಾಹಿತಿ ಎಷ್ಟು ಬರ್ಬೇಕಂತ ಬರವಣಿಗೆಯಲ್ಲಿ ಇದೆಯಲ್ಲ, ಉಸುಲ್ ಮಾಡ್ಬೋದಲ್ಲ. ಅವ್ರು ಲೀಗಲ್ ಏನು ಕ್ರಮ ತಗೋಬೇಕಂತಿದ್ದೀರಾ ನೀವು? ಫೈಲ್ ಸಿಕ್ಕಿದ ಮೇಲೆ ಮತ್ತೆ ಫೈಲ್ ಸಿಗೋ ಹುಡುಕ ಜವಾಬ್ದಾರಿ ನಿಮ್ಮ ಮೇಲೆ ಇದೆಯಲ್ಲ. ಫಸ್ಟ್ ಕೆಲಸ ನಿಮ್ದು ಅದು ಮಾಡಿ. ನೆಕ್ಸ್ಟ್ ಮೀಟಿಂಗ್ ಅದ್ರ ರಿಸಲ್ಟ್ ನಮಗೆ ಬೇಕು.
ಅಧ್ಯಕ್ಷ, ಒಂದು ಮಾತು, ಅವ್ರ ಹತ್ರ ಅದು ಮೋಸ್ಟ್ಲಿ ಅವ್ರ ರೆಕಾರ್ಡ್ ಇದ್ದಂಗೆ ಇದೆ ಅಲ್ಲಿ. ಯಾರ್ಯಾರ್ದು
ಇಲ್ಲ, ಒಬ್ರದಲ್ಲ, ಈ 73 ಲಕ್ಷ ಅಂತ ಬಂದಿರ್ತಾರೆ.
ಎಲ್ಲಾರ್ದಿದೆ.
ಎಲ್ಲ ಇಸ್ಕೊಂಡಿನಿ, ಇಸ್ಕೊಂಡಿನಿ.
ಅಲ್ಲ.
ಕೊಟ್ಟಿದ್ದೀನಿ ಅವ್ರಿಗೆ.
ಅಧ್ಯಕ್ಷ.
ಮಾಡಿದಿರಲ್ಲ, ಇದರಲ್ಲಿ ಸ್ಪೆಷಲ್ ನೀವು ಬಟ್ಟೆ ಅಂಗಡಿ, ಈ ಅಪೋಲೋ ಅಂತ ಬಂದಿದೆಯಲ್ಲ, ಅದು ಏನಂದ್ರೆ ಮೆಡಿಕಲ್ ಅಲ್ಲೇ ಇಲ್ಲ ಅದು. ನೀವು ಸಪರೇಟ್ ಆಗಿ ಕೊಡಿ, ಎಲ್ಲ ಮಾರ್ತಾರೆ ಅವರು. ಅದರಲ್ಲಿ ಕೆಲವು ಈ ಥಿಯೇಟರ್ ಬರಲಿ, ನಾವು ಮಲ್ಟಿಪ್ಲೆಕ್ಸ್ ಮಾಲ್ ಟೈಪ್ ಇಲ್ಲಿ ಏನ್ ನಡೀತಿದೆಯಲ್ಲ ಅದು ಇರಲಿ, ಅಂಡ್ ಸಿಮೆಂಟ್ ಅಂಗಡಿ, ಗ್ರಾನೈಟ್ ಅಂಗಡಿ, ಸ್ಪೆಷಲಿ ವೈನ್ ಶಾಪ್, ನೀವೇನ್ ಗ್ರೇಡ್ 1 ಅಂತೇಳಿ ನೀವೇನ್ ಬೈಫರ್ಕೇಶನ್ ಮಾಡಿದಿರಲ್ಲ, ಅದಕ್ಕೆ ಪುರಸಭೆ ಇನ್ಕಮ್ ಬರೋ ತರ ಅವ್ರು ಇದು ಏನ್ ಫಿಕ್ಸೇಷನ್ ಇದೆಯಲ್ಲ, ಅದು ತುಂಬಾ ಹಳೇದೇ ಇದೆ. ಅದಕ್ಕೆ ಪುರಸಭೆಗೆ ಅನುಕೂಲ ಆಗಿರ್ಬೇಕು, ಅವರಿಗೂ ಅನುಕೂಲ ಆಗಿರ್ಬೇಕು. ಎರಡು ಬ್ಯಾಲೆನ್ಸ್ ಮಾಡಿ ಒಂದು ಡ್ರಾಫ್ಟ್ ರೆಡಿ ಮಾಡಿ.
ಇದಕ್ಕೆ ಪ್ರತಿಕ್ರಿಯಿಸಿದ ಅಧ್ಯಕ್ಷರು, ಮಳಿಗೆಗಳ ಬಾಡಿಗೆ ಬಾಕಿ ಉಳಿಸಿಕೊಂಡವರ ವಿರುದ್ಧ ಬಾಕಿ ಹಣ ವಸೂಲಿ ಸೂಕ್ತ ಕಾನೂನು ಕ್ರಮ ಜರುಗಿಸಲು ಮುಖ್ಯಾಧಿಕಾರಿಗಳಿಗೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ MC Latha, Lakshmi Venkatasubbaiah, CK Ashok, Annapurna, Agasara Pampanna, Asha Narasimha, Vatsala, Bhaskar ಹಾಗೂ ಇತರೆ ಸದಸ್ಯರು ಉಪಸ್ಥಿತರಿದ್ದರು. ವರದಿಗಾರರು ರಾಜು ಪಳೇಗರ್, A2Z news, Sandur taluk. ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.